ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನೀವು ನಂಬುವ ಗುರುಗಳಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ಹಾಗೆ ಯಾವೆಲ್ಲ ರೀತಿಲಿ ಕೆಲವರ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ನೀವು ಯಾವ ರೀತಿ ತಗೊಳ್ತಾ ಇದ್ದೀರಾ, ಹಾಗೆ ಯಾವ ರೀತಿ ನೀವು ಕೆಲವು ವಿಚಾರಗಳಲ್ಲಿ ಮುಂದುವರೆದ್ರೆ, ಹಾಗೆ ಕೆಲವೊಂದು ಸಮಯದಲ್ಲಿ ನಿಮ್ಮನ್ನೇ ನೀವು ಹೀಲ್ ಮಾಡುವ ಪರಿಹಾರಗಳು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಕೆಲವರು ವೈಯಕ್ತಿಕ ರೀಡಿಂಗ್ ಮಾಡಿ, ಅಂದರೆ ಪರ್ಸನಲ್ ರೀಡಿಂಗ್ ಮಾಡಿ ಅಂತೇಳಿ ತುಂಬ ಜನ ನನಗೆ ಕಾಲ್ ಮಾಡ್ತಾ ಇದ್ದೀರಾ. ಖಂಡಿತ ನನಗೆ ಈಗಂತೂ ಸದ್ಯಕ್ಕೆ ಆಗೋದಿಲ್ಲ. ಈ ಸಮಯದಲ್ಲಿ ನಾನು ನಿಮ್ಮ ಕೆಲವು ಪ್ರಶ್ನೆಗಳಿಗೆ ಪರಿಹಾರವನ್ನು ಕೂಡ ಇಲ್ಲೇ ಕೊಡ್ತೀನಿ. ಅಂದರೆ ನಿಮ್ಮಲ್ಲಿರುವ ನೆಗೆಟಿವಿಟಿ ಇರ್ಬೋದು, ಇಲ್ಲ ನಿಮ್ಮ ಔರಾವನ್ನು ಯಾವ ರೀತಿ ಪಾಸಿಟಿವ್ ಆಗಿ ಇಟ್ಕೊಳ್ಳೋದಾಗಿರ್ಬೋದು, ಕೆಲವು ಪರಿಹಾರಗಳನ್ನು ನಾನು ಈ ವಿಡಿಯೋದ ಮೂಲಕನೇ ಕೊಡ್ತಾ ಹೋಗ್ತೀನಿ. ಅದರಲ್ಲಿ ಇವತ್ತು ನಿಮ್ಮ ಔರಾವನ್ನು ಯಾವ ರೀತಿ ನೀವು ಬಹಳ ಒಂದು ಸ್ಟ್ರಾಂಗ್ ಆಗಿ ಇಟ್ಕೊಳ್ಬೇಕು ಅನ್ನೋದನ್ನು ಕೂಡ ಕೆಲವು ಪರಿಹಾರದ ಮೂಲಕ ನಾನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾದರೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿ ಇರುತ್ತೆ. ನೀವು ಯಾವ ಸಮಯದಲ್ಲಿ ಗುರುವಿನಲ್ಲಿ ಶರಣಾಗಿ, ನೀವು ನಂಬಿದ ದೇವರುಗಳಲ್ಲಿ ಶರಣಾಗಿ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿಯೂ ಇದರಲ್ಲಿ ನಿಮಗೆ ಪೂರಕವಾದ ಕೆಲವು ಪರಿಹಾರಗಳು ಸಿಗ್ತವೆ, ಹಾಗೆ ಬ್ಲೆಸ್ಸಿಂಗ್ಗಳು ಕೂಡ ಸಿಗ್ತವೆ, ಹಾಗೆ ದಾರಿನೇ ಕಾಣ್ತಾ ಇಲ್ಲ ಅನ್ನೋ ದಾರಿಗಳು ಕೂಡ ನಿಮಗೆ ಇದರಲ್ಲಿ ರೆಸೊನೇಟ್ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಸಬೂರಿ. ಅಂದರೆ ಕೆಲವರು ಈ ಸಮಯದಲ್ಲಿ ತುಂಬ ದುಃಖದಲ್ಲಿದ್ದೀರಾ, ಹಾಗೆ ನೀವು ಓಡಾಡ್ತಾ ಇರೋ ಜಾಗ, ಅಂದರೆ ತಿರುಗಾಡ್ತಾ ಇರುವ ಜಾಗ, ಅಂದರೆ ಅದು ಕೆಲಸ ಮಾಡೋ ಜಾಗ ಆಗಿರ್ಬೋದು, ಇಲ್ಲವೇ ಯಾವುದೋ ಒಂದು ವಿಚಾರದಲ್ಲಿ ನೀವು ಅವರ ಜೊತೆ ಒಂದು ಸಂಧಾನಕ್ಕೋಸ್ಕರ ಅವ್ರ ಮನೆ ಬಾಗಿಲಿಗಾಗಿರ್ಬೋದು, ಇಲ್ಲ ಅದರ ಮಧ್ಯಸ್ಥಿಕೆಯನ್ನು ವಹಿಸಿದವರ ಮನೆ ಬಾಗಿಲಿಗಾಗಿರ್ಬೋದು, ಈ ಸಮಯದಲ್ಲಿ ಓಡಾಡ್ತಾ ಇದ್ದೀರಾ, ಪರಿವರ್ತನೆ ಸಿಗ್ತಾ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟು ನೀವು ಒಂದು ಒಳ್ಳೆ ರೀತಿಯಲ್ಲಿ ತಿರುವು ಪಡ್ಕೊಳ್ಳೋಣ ಅಂತೇಳಿ ಪ್ರಯತ್ನ ಪಡ್ತಾ ಇದ್ರು ಕೂಡ ಅವರು ಸ್ವಲ್ಪ ಗೊಂದಲವನ್ನು ಉಂಟು ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ. ನೀವು ಆತ್ಮವಿಶ್ವಾಸವನ್ನು ಕಳೆದುಕೊಂಡು ಕುಗ್ಗೋದು ಬೇಡ, ಹಾಗೆ ಧೈರ್ಯಗೆಡೋದು ಬೇಡ, ಹಾಗೆ ನೀವು ಕೋಪದಲ್ಲಿ ಏನಾದರೂ ಒಂದು ತೀರ್ಮಾನವನ್ನು ತಗೊಳ್ಳೋದು ಬೇಡ, ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಕೆಲವು ವಿಚಾರಗಳಲ್ಲಿ ಬ್ಯಾಲೆನ್ಸ್ ಅನ್ನೋದು ಖಂಡಿತ ಆಗತ್ತೆ. ಅಂದರೆ ಸಮಯಕ್ಕೆ ಸರಿಯಾಗಿ ಆ ವಿಚಾರಗಳು ಸರಿದೂಗ್ತವೆ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನೀವು ವೈಯಕ್ತಿಕವಾಗಿ ರೀಡಿಂಗ್ ತಗೊಂಡು ಕೆಲವು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಖಂಡಿತವಾಗಿಯೂ ಅದರ ಪರಿಹಾರವನ್ನು, ಸೂಚನೆಗಳನ್ನು ಕೂಡ ನಾನು ಇಲ್ಲಿ ಕೊಡ್ತಾ ಹೋಗ್ತೀನಿ. ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ತಾ ಹೋಗಿ, ಖಂಡಿತವಾಗಿಯೂ ಹೈ ಎನರ್ಜಿ ಇರುತ್ತೆ ನಿಮ್ಮ ದೇಹದಲ್ಲಾಗಿರ್ಬೋದು, ನಿಮ್ಮ ಸುತ್ತಮುತ್ತದಲ್ಲಾಗಿರ್ಬೋದು, ನಿಮ್ಮ ಆಲೋಚನೆಗಳಲ್ಲಾಗಿರ್ಬೋದು, ಹಾಗೆ ನಿಮ್ಮ ಓರ ಕೂಡ ಶುದ್ಧವಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಇದರಿಂದ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸದಲ್ಲೂ ನಿಮಗೆ ಒಂದು ಅಡೆತಡೆ ಇಲ್ಲದೆ ಆ ಕೆಲಸಗಳು ನೆರವೇರುತ್ತವೆ ಸ್ನೇಹಿತರೆ. ಹಾಗೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಬಾಬಾ ಹೇಳ್ತಿದ್ರೆ ಸ್ವಲ್ಪ ನೀವು ಧ್ಯಾನ ಮಾಡಬೇಕು, ಹಾಗೆ ಎಕ್ಸಸೈಸ್ ಕೂಡ ಮಾಡಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು 1000 ಹೆಜ್ಜೆನಾದರೂ ನಡಿಬೇಕು, ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣನಾದರೂ ನೀವು ನಡಿಬೇಕು ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಇದರಿಂದ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ, ಮನಸ್ಸಿಗೂ ಕೂಡ ಸ್ವಲ್ಪ ನೆಮ್ಮದಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಬಾಬಾ. ಹಾಗಾಗಿ ಆಲಸ್ಯಕ್ಕೆ ಒಳಗಾಗಬೇಡಿ. ನೀವು ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯ ಕನಸನ್ನು ಕಂಡಿದ್ದೀರಾ, ಅದರ ಸೂಚನೆ ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ಬಾಬಾ ನಿಮಗೆ ತಿಳಿಸ್ತಾ ಇದ್ದಾರೆ. ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ಯಾವುದು ಸತ್ಯ ಇದೆಯೋ ಅದನ್ನು ಹೇಳಿಬಿಡಿ. ಅವರು ನಿಮ್ಮನ್ನು ಒಪ್ಕೊಳ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಸತ್ಯವಾದ ವಿಚಾರವನ್ನು ಮುಂದಿಟ್ಟು ಆ ಸಂಬಂಧದಲ್ಲಿ ಮುಂದುವರಿಯಿರಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ, ಹಾಗೆ ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಈಗ ರೀಸೆಂಟಾಗಿ ಈ ವಾರದಲ್ಲಿ ನೀವು ಯಾವುದಾದ್ರೂ ಒಂದು ರೀತಿಯಲ್ಲಿ ಕನಸನ್ನು ಕಂಡಿದ್ದೀರಾ ಅಂದರೆ ಖಂಡಿತವಾಗಿ ಆ ಕನಸಿನ ಸೂಚನೆ ಇದೇ ಆಗಿರುತ್ತೆ. ಹಾಗಾಗಿ ಸತ್ಯವನ್ನು ಎದುರಿಗಿಟ್ಟು ಆ ಸಂಬಂಧದಲ್ಲಿ ಮುಂದುವರಿಯಿರಿ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಆತಂಕಕ್ಕೂ ಒಳಗಾಗೋದು ಬೇಡ, ಯಾಕಂದರೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಉದ್ದೇಶ ಈಡೇರಲು ಹೊರಟಿದೆ. ಹಾಗಾಗಿ ಇಲ್ಲಿ ಸುಳ್ಳಿನ ಆಧಾರದ ಮೇಲೆ ಸಂಬಂಧವನ್ನು ಕಟ್ಕೊಳ್ಳೋದಕ್ಕಿಂತ ಸತ್ಯವನ್ನು ಹೇಳಿ ಆ ಸಂಬಂಧದಲ್ಲಿ ಮುಂದುವರಿಯಿರಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಈಗ ಈ ಸಮಯದಲ್ಲಿ ಸತ್ಯ ಹೇಳಿಬಿಟ್ರೆ ಏನಾಗುತ್ತೋ ಏನೋ, ಸಂಬಂಧ ಹದಗೆಡುತ್ತೋ ಏನೋ ಅನ್ನೋ ರೀತಿಲಿ ನಿಮ್ಗೆ ಅನಿಸ್ಬೋದು. ಆದರೆ ಆ ಸತ್ಯ ನಿಮ್ಮನ್ನು ರಕ್ಷಣೆ ಮಾಡುತ್ತೆ, ಆ ಉದ್ದೇಶ, ಆ ಧರ್ಮ ನಿಮ್ಮನ್ನು ಸದಾ ಕಾಪಾಡುತ್ತೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಒಂದು ಮೋಸದ ಇಲ್ಲ ಭಾರದ ಭಾವ ಉಳಿಯೋದಿಲ್ಲ. ಏನಿರುತ್ತೋ ಅದನ್ನು ಹೇಳಿ ನೀವು ಮುಂದುವರೆದಾಗ ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅವರು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನಿಮ್ಮ ಸುತ್ತ ಇರುವ ಹತ್ತಿರದ ಸಂಬಂಧಗಳು ಸ್ವಲ್ಪ ಹದಗೆಡ್ತಾ ಇದ್ದಾವೆ ಅನ್ನೋ ರೀತಿಲಿ ನಿಮ್ಗೆ ಅನ್ನಿಸ್ತಾ ಇದೆ. ಇದರಿಂದ ನಿಮಗೆ ಕೆಲವು ಮಾನಸಿಕ ಸಮಸ್ಯೆಗಳು ಕೂಡ ಎದುರಾಗ್ತಾ ಇದ್ದಾವೆ. ಹಾಗೆ ಅವರು ತುಂಬ ಗೊಂದಲಗಳನ್ನು ಉಂಟು ಮಾಡ್ತಾ ಇದ್ದಾರೆ ನಿಮ್ಮ ಜೀವನದ ಮೇಲೆ ಅನ್ನೋ ರೀತಿಲಿ ನಿಮಗೆ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮ ಮತ್ತು ನಿಮ್ಮವರ ಸಂಬಂಧದಲ್ಲಿ ಬಿರುಕು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಬಗ್ಗೆ ಏನೋ ಹೇಳೋದಾಗಿರ್ಬೋದು, ಇಲ್ಲ ಅಂದರೆ ಅವರನ್ನೇ ಯಾವುದೋ ವಿಚಾರದಲ್ಲಿ ನಿಮಗೆ ಸಪೋರ್ಟ್ ಮಾಡೋ ವಿಚಾರದಲ್ಲಿ ತಡೆಯೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇದ್ದಾರೆ. ಇದರಿಂದ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ ಈ ಸಂದರ್ಭದಲ್ಲಿ. ಏನಪ್ಪ ಹೀಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಎಷ್ಟಂದ್ರು ಅಂತೇಳಿ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ. ಆದರೆ ಇದು ಕ್ಷಣಿಕ. ನೀವು ಅಂದ್ಕೊಳ್ತಾ ಇದ್ದಾರೆ ಈ ಸಮಯದಲ್ಲಿ ಇದಕ್ಕೆ ಪರಿವರ್ತನೆ ಸಿಗೋದಿಲ್ವಾ ಅಂತ ಹೇಳಿ ನೀವು ಇದನ್ನು ಅಸಂಭವ ಅಂದ್ಕೊಳ್ತಾ ಇದ್ದಾರೆ. ಅಸಂಭವ ಅಂದ್ಕೊಳ್ಬೇಡಿ, ಅಂದರೆ ಭರವಸೆಯನ್ನು ಕಳ್ಕೊಬೇಡಿ. ಒಂದು ಕಷ್ಟದ ನಂತರ ಒಂದು ಸುಖ, ಸುಖದ ನಂತರ ಒಂದು ಕಷ್ಟ, ಅಂದರೆ ಸಿಹಿ ಕಹಿ ಕಷ್ಟ ಸುಖ ಇವೆಲ್ಲದರ ಮಧ್ಯೆನೇ ಜೀವನ ಸಾಗಬೇಕು. ಹಾಗಾಗಿ ಇಲ್ಲಿ ಭರವಸೆ ಕಳ್ಕೊಳ್ಳೋದು ಅಷ್ಟು ಸೂಕ್ತ ಅಲ್ಲ. ನೀವು ನಂಬಿದ ದೇವರು ಅನಂತನಾಗಿದ್ದಾನೆ, ಖಂಡಿತವಾಗಿಯೂ ಅವರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಹಾಗಾಗಿ ಅನಂತನಾಗಿರುವ ಆ ಭಗವಂತನನ್ನು ನೀವು ನಂಬಿ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಮನುಷ್ಯರು ಅಂದಮೇಲೆ ಈ ಜೀವನದಲ್ಲಿ ಸಾಗಬೇಕಾದ್ರೆ ಕೆಲವು ತಪ್ಪುಗಳು ಆಗ್ಬಿಡ್ತವೆ, ಇಲ್ಲ ಅಂತಲ್ಲ. ಅದು ಒಂದು ಆಸೆಯಿಂದ ಆಗಿರ್ಬೋದು, ಇಲ್ಲ ಒಂದು ನಿರಾಸೆಯಿಂದ ಆಗಿರ್ಬೋದು, ಇಲ್ಲ ಯಾವುದನ್ನಾದರೂ ಪಡ್ಕೊಳ್ಬೇಕು ಅನ್ನೋ ಹಂಬಲದಿಂದ ಆಗಿರ್ಬೋದು. ಕೆಲವು ಸಣ್ಣ ಪುಟ್ಟ ತಪ್ಪುಗಳಾಗ್ತವೆ. ಅವು ನಮ್ಮ ಜೀವನದಲ್ಲಿ ವ್ಯತಿರಿಕ್ತ ಪರಿಣಾಮವನ್ನು ಬೀರಿ ನಮ್ಮನ್ನು ಕುಗ್ಗಿಸ್ತವೆ. ಅದೇ ಸ್ಥಿತಿಯಲ್ಲಿ ಈಗ ಈ ಸಮಯದಲ್ಲಿ ನೀವಿದ್ದೀರಾ. ಅಂದರೆ ಒಬ್ಬರನ್ನ ನಂಬಿ ಎಲ್ಲ ವಿಚಾರದಲ್ಲೂ ನೀವು ಮುಂದುವರೆದಿದ್ರಿ, ಆದರೆ ಅಲ್ಲಿಂದ ನಿಮಗೀಗ ನೋವು ಸಿಗ್ತಾ ಇದೆ. ಈ ಸಮಯದಲ್ಲಿ ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ, ಒಂದು ಪರಿವರ್ತನೆಯನ್ನು ಬಯಸ್ತಾ ಇದ್ದೀರಾ. ಖಂಡಿತ ಇಲ್ಲಿ ಬಾಬಾ ನಿಮಗೆ ಒಂದು ಪರಿವರ್ತನೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಈಗಿನ ನಿಮ್ಮ ಸಂದಿಗ್ಧ ಸ್ಥಿತಿಯಲ್ಲಾಗಿರ್ಬೋದು, ಇಲ್ಲ ಅಂದರೆ ಒತ್ತಡದ ಪರಿಸ್ಥಿತಿಯಲ್ಲಾಗಿರ್ಬೋದು, ಏನು ತೀರ್ಮಾನ ತಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಆ ಭಗವಂತನಿಗೆ ನೀವು ಪೂರ್ಣ ಪ್ರಮಾಣದಲ್ಲಿ ಶರಣಾಗಿದ್ದೀರಾ. ಅಂದರೆ ಆಧ್ಯಾತ್ಮಿಕ ಪಯಣದತ್ತ ನಿಮ್ಮ ಮನಸ್ಸು ವಾಲಿದೆ. ಅಂದರೆ ನೀವು ಅಂದ್ಕೊಂಡಿದ್ದೀರಿ ಯಾವುದಾದ್ರೂ ರೀತಿಯಲ್ಲಿ ಸಹಾಯ ಸಿಗುತ್ತಾ, ಇಲ್ಲ ಅಂದರೆ ನಾನೇ ಏನಾದರೂ ಮಾಡಿ ಪರಿವರ್ತನೆ ಮಾಡ್ಕೊಳ್ಬೋದಾ ಅಂತೇಳಿ ಎಲ್ಲ ರೀತಿ ಪ್ರಯತ್ನ ಪಟ್ಬಿಟ್ರಿ. ಎಲ್ಲೂ ಕೂಡ ನಿಮಗೆ ಯಾವುದೇ ರೀತಿ ದಾರಿ ಕಾಣದಿದ್ದಾಗ ಯಾರನ್ನೋ ಯಾಕೆ ಕೇಳೋಣ, ನನ್ನ ಆತ್ಮವಿಶ್ವಾಸದ ಮೇಲೆ ಆ ಭಗವಂತನಲ್ಲಿ ಶರಣಾಗೋಣ, ಆ ಗುರುವಿನಲ್ಲಿ ಶರಣಾಗೋಣ ಅನ್ನೋ ರೀತಿಲಿ ನೀವು ನಿಮ್ಮ ಆಧ್ಯಾತ್ಮಿಕ ಪಯಣವನ್ನು ಶುರು ಮಾಡಿದ್ದೀರ. ಅಂದರೆ ನಿಮ್ಮ ಜೀವನದಲ್ಲಿ ಉಂಟಾದ ನಿರಾಸೆಗಳನ್ನಾಗಿರ್ಬೋದು, ಕೆಟ್ಟ ವಿಚಾರಗಳನ್ನಾಗಿರ್ಬೋದು ಪರಿವರ್ತನೆಗೊಳಿಸ್ಕೊಳ್ಳಿಕ್ಕೆ ನಿಮಗೆ ಉಳಿದಿರುವ ದಾರಿ ಆಧ್ಯಾತ್ಮಿಕ ದಾರಿ, ಗುರುವಿನಲ್ಲಿ ಶರಣಾಗೋದು, ನೀವು ನಂಬಿದ ಭಗವಂತನನ್ನು ಆರಾಧನೆ ಮಾಡೋದು ಅನ್ನೋ ರೀತಿಲಿ ನೀವು ಈಗ ಒಂದು ದೃಢವಾದ ನಂಬಿಕೆ ಇಟ್ಟು ದೇವರ ಕಡೆ ವಾಲಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಖಂಡಿತ ಏನು ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರಲ್ಲ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಈಗ ನೀವು ಸರಿಯಾದ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ, ಭಗವಂತನಲ್ಲಿ ಶರಣಾಗೋದು. ಖಂಡಿತ ಅವರಲ್ಲಿ ಶರಣಾದವರನ್ನು ಅವರು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಅವರು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾರೆ, ಹಾಗೆ ಹಂತ ಹಂತವಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತರ್ತಾರೆ. ಜನರು ನಿಮ್ಮನ್ನು ಕೈ ಬಿಡ್ಬೋದು, ಕಷ್ಟದಲ್ಲಿದ್ದೀರಾ ಇಲ್ಲ ಎಲ್ಲ ಕಳ್ಕೊಂಡಿದ್ದೀರಾ ಅಂಥೇಳಿ, ಆದರೆ ಆ ಭಗವಂತ, ಆ ಗುರು ಯಾವತ್ತಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಅವರ ಶರಣದಲ್ಲಿ ನೀವಿದ್ದೀರಾ ಅಂದರೆ ಖಂಡಿತ ಈ ಸಮಯದಲ್ಲಿ ನೀವು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆ. ಖಂಡಿತ ನಿಮ್ಮ ಜೀವನ ಒಂದು ಸುರಕ್ಷಿತವಾದ ದಡವನ್ನು ಸೇರುತ್ತೆ. ನಿಸ್ಸಂದೇಹವಾಗಿ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ನಿಮ್ಮ ಲಕ್ಷ್ಯದ ಕಡೆ ಗಮನ ಕೊಡಿ. ಹಿಂದೆ ನಡೆದದ್ದು ನಡೆದು ಹೋಯಿತು, ಹಾಗೆ ಅದು ಬೇಕು ಅಂತೇಳಿ ಈಗೂ ಕೂಡ ಮನಸ್ಸಲ್ಲಿ ಒಂದು ಸಣ್ಣ ಆಸೆ ಇದೆ, ಇಲ್ಲ ಅಂತಲ್ಲ, ಪರಿವರ್ತನೆ ಆಗಲಿ, ಅವ್ರು ನನ್ನ ಬಳಿ ಬರಲಿ, ಇಲ್ಲ ಅಂದರೆ ಆ ವಿಚಾರ ನಡೀಲಿ ಅನ್ನೋ ಆಸೆ ನಿಮಗಿದೆ, ಇಲ್ಲ ಅಂತಲ್ಲ. ಆ ಆಸೆಯನ್ನು ನೀವು ಗುರುವಿನ ಪಾದಗಳಲ್ಲಿಟ್ಟು, ನೀವು ನಂಬಿದ ದೇವರುಗಳ ಪಾದಗಳಲ್ಲಿಟ್ಟು ಶರಣಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ. ನಿಮ್ಮ ಲಕ್ಷ್ಯ ಒಂದು ದೃಷ್ಟಿಕೋನವನ್ನು ಹೊಂದಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಸಫಲತೆ ತನ್ನಿಂದ ತಾನೇ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ಇದು ಒಂದು ಪರೀಕ್ಷೆಯ ಸಮಯವೇ. ಮನುಷ್ಯ ಅಂದಮೇಲೆ ಕೆಲವು ಪರೀಕ್ಷೆಗಳನ್ನು ಇಲ್ಲಿ ಎದುರಿಸಲೇಬೇಕಾಗತ್ತೆ. ಕೆಲವೊಂದ್ಸರಿ ಪಾಠದ ರೂಪದಲ್ಲಿ, ಕೆಲವೊಂದ್ಸರಿ ನೋವಿನ ರೂಪದಲ್ಲಿ, ಕೆಲವೊಂದ್ಸರಿ ನಿರಾಸೆಯ ರೂಪದಲ್ಲಿ, ಒಟ್ಟಾರೆಯಾಗಿ ಕೆಲವು ಪರಿವರ್ತನೆಗಳು, ಕೆಲವು ಪರೀಕ್ಷೆಗಳು ನಿಮ್ಮನ್ನು ಸಮರ್ಥರನ್ನಾಗಿಸ್ತವೆ, ಅಂದರೆ ಸಕ್ಷಮರನ್ನಾಗಿಸ್ತವೆ. ನೀವು ಬಯಸಿದ್ದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಕೆಲವೊಂದು ವಿಚಾರದಲ್ಲಿ ನೀವು ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿ ವಿಶೇಷವಾದದ್ದನ್ನು ಪಡ್ಕೊಳ್ಳೋಕ್ಕೆ ನಿಮ್ಮನ್ನು ಅರ್ಹವಾಗಿಸ್ತವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಏನಾಗ್ತಾ ಇದೆಯಲ್ಲ ಅವೆಲ್ಲವೂ ಒಂದು ಪರೀಕ್ಷೆ ಅಂತೇಳಿ ನೀವು ಅಂದ್ಕೊಳ್ಳಿ. ಈ ಸಮಯದಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಕೂಡ ಸಿಗ್ತದೆ. ನಿಮ್ಮ ತಾಯಿ ತಂದೆಯದಾಗಿರ್ಬೋದು ಸಪೋರ್ಟ್ ಇದೆ. ಅಂದರೆ ಅವರು ನಿಮಗೆ ನೇರವಾಗಿ ನಿಮಗೆ ಒಳ್ಳೇದಾಗಲಿ ಅಂತೇಳಿ ಬಾಯಿ ಬಿಟ್ಟು ಹೇಳದೇ ಇದ್ರು ಮನಸ್ಸಲ್ಲಿ ನಿಮಗೋಸ್ಕರ ಬಹಳ ಶುದ್ಧವಾದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಭಗವಂತನೆದುರಿಗೆ. ನನ್ನ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಅವರಿಗೆ ಬಯಸಿದ್ದೆಲ್ಲ ಅವರಿಗೆ ಸಿಗ್ಲಪ್ಪ, ಅವ್ರಿಗೆ ಒಳ್ಳೇದಾಗ್ಲಪ್ಪ, ಅವ್ರ ಜೀವನದಲ್ಲಿ ಮುಂದುವರಿಲಪ್ಪ ಒಳ್ಳೆ ರೀತಿಲಿ, ಅವರ ಜೀವನದಲ್ಲಿ ಯಾವುದೇ ರೀತಿ ಅಡೆತಡೆ ಬರದೆ ಅವರ ಜೀವನ ಸುಗಮವಾಗಿರಲಿ ಅನ್ನೋ ರೀತಿಲಿ ಅವ್ರು ಬಯಸ್ತಾ ಇದ್ದಾರೆ. ಖಂಡಿತ ಅವರ ಪ್ರಾರ್ಥನೆ, ಅವರ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ಕೈ ಹಿಡಿತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳಿಂದ ನೀವು ಹೊರಗೆ ಬರ್ತೀರಾ. ಹಾಗೆ ನೀವೇನು ಅನ್ಕೊಂಡಿದ್ರೋ ಅದು ನಿಮಗೆ ಒಂದು ಪರಿವರ್ತನೆಯ ಮೂಲಕ ನಿಮಗೆ ಖಂಡಿತ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಈಗ ನೀವು ಗುರುವಿನತ್ತ ಆಗಿರ್ಬೋದು, ಇಲ್ಲ ನೀವು ನಂಬಿದ ದೇವರುಗಳತ್ತ ಆಗಿರ್ಬೋದು, ಭರವಸೆಯಿಂದ ನಡೆದಿದ್ದೀರಾ, ಅಂದರೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ ಆಧ್ಯಾತ್ಮಿಕತೆ ಕಡೆಗೆ. ಖಂಡಿತ ಈ ಒಂದು ಬದಲಾವಣೆ ಇದೆಯಲ್ಲ, ಇದು ನೀವು ಬಯಸಿದ್ದನ್ನು ನಿಮಗೆ ತಂದ್ಕೊಡುತ್ತೆ, ಅಂದರೆ ಪರಿವರ್ತನೆ ತಂದ್ಕೊಡುತ್ತೆ. ಇದು ಅಂತ್ಯ ಅಲ್ಲ, ಆರಂಭ. ಜೀವನ ಅಂದಮೇಲೆ ಪ್ರತಿ ಹಂತದಲ್ಲೂ ಒಂದು ಪರೀಕ್ಷೆ, ಒಂದು ಪಾಠ, ಒಂದು ನೋವು, ಒಂದು ನಲಿವು ಸಿಗ್ತಾನೆ ಹೋಗುತ್ತೆ ಸಮಾನವಾಗಿ, ಅದು ನಮ್ಮ ಕರ್ಮಗಳಿಗೆ ಅನುಸಾರವಾಗಿ. ಹಾಗಾಗಿ ಇಲ್ಲಿ ಯಾವುದಕ್ಕೂ ಹೆದರೋದು ಬೇಡ. ಪ್ರತಿಯೊಂದರಲ್ಲೂ ಒಂದು ಒಳ್ಳೆಯ ಬದಲಾವಣೆಯನ್ನು ನಾವು ನಿರೀಕ್ಷೆ ಮಾಡಿದಾಗ ಖಂಡಿತ ಒಳ್ಳೆಯದಕ್ಕೆ ಒಳ್ಳೆಯದೇ ಪ್ರತಿಸ್ಪಂದಿಸುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೆಲವರನ್ನ ನಿಮ್ಮ ಜೀವನದಿಂದ ಸ್ವಲ್ಪ ದೂರವೇ ಇಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಮಲ್ಲಿರುವ ನೆಗೆಟಿವ್ ಥಾಟ್ಸ್ಗಳನ್ನು, ಅಂದರೆ ಮುಂದೆ ಏನಾಗುತ್ತೋ, ಇಲ್ಲ ನನ್ನ ಜೀವನ ಇಷ್ಟೇ, ಅಂತ್ಯ ಮಾಡ್ಕೊಂಡ್ಬಿಡೋಣ, ಇನ್ನೇನು ಆಗೋದಿಲ್ಲ ಬಿಡು, ದಾರಿನೇ ಇಲ್ಲ, ಯಾವ ರೀತಿಯೂ ದಾರಿ ಇಲ್ಲ, ನನ್ನ ವಿಚಾರ ಗೊತ್ತಾದರೆ ಜನರು ಏನು ಅಂದ್ಕೊಳ್ತಾರೆ, ನನ್ನವ್ರು ಏನು ಅಂದ್ಕೊಳ್ತಾರೆ, ಸಂಬಂಧಿಕರು ಏನು ಅಂದ್ಕೊಳ್ತಾರೆ, ಛೇ ಆ ರೀತಿ ಮರ್ಯಾದೆ ತಗೊಳ್ಳೋದಕ್ಕಿಂತ ಸತ್ತೋಗ್ಬಿಡೋಣ, ಇಲ್ಲ ಏನಾದರೂ ಮಾಡ್ಕೊಂಡ್ಬಿಡೋಣ ಅನ್ನೋ ರೀತಿಲಿ ನಿಮ್ಮ ಮನಸ್ಥಿತಿ ಈ ಸಮಯದಲ್ಲಿ ಇದೆಯಲ್ಲ, ಅದು ಬೇಡ ಅಂತ ಹೇಳ್ತಿದ್ದಾರೆ ಬಾಬಾ. ಅಂದರೆ ತಪ್ಪು ಮಾಡದೇ ಇರೋ ವ್ಯಕ್ತಿ ಯಾರೂ ಇಲ್ಲ, ಎಲ್ಲರಲ್ಲೂ ಒಂದು ತಪ್ಪು ಅನ್ನೋದು ನಡೆದಿರುತ್ತೆ. ಆ ತಪ್ಪೇ ಕೆಲವೊಂದು ಸರಿ ಪಾಠಗಳನ್ನು ಕಲಿಸಿ ಮುಂದೆ ಒಂದು ಒಳ್ಳೆಯ ಜೀವನಕ್ಕೆ ತಿರುವು ಅಂದರೆ ದಾರಿ ಮಾಡಿಕೊಟ್ಟಿರತ್ತೆ. ಹಾಗಾಗಿ ಹೆದರೋದು ಬೇಡ, ತಪ್ಪುಗಳಾಗ್ತವೆ ಇಲ್ಲ ಅಂತಲ್ಲ, ಆ ತಪ್ಪೇ ನಿಮ್ಮ ಅಂತ್ಯ ಅಲ್ಲ, ಆ ತಪ್ಪು ನಿಮ್ಮ ಪ್ರಾರಂಭವಾಗಬೇಕು. ಹಾಗಾಗಿ ಮುಂದೆ ಸಾಗಿ ಕೆಲವು ಜನರನ್ನು ನೀವು ಹಿಂದೆ ಬಿಡಲೇಬೇಕು, ಕೆಲವು ಸಂಬಂಧಗಳನ್ನು ನೀವು ದೂರ ಇಡಲೇಬೇಕು. ಹಾಗೆ ಕೆಲವು ನೆಗೆಟಿವ್ ಥಾಟ್ಸ್ಗಳನ್ನಾಗಿರ್ಬೋದು, ಅಂತಹ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬ್ತಾ ಇರುವ ಜನರನ್ನಾಗಿರ್ಬೋದು ನೀವು ದೂರ ಇಡಲೇಬೇಕು. ದೂರ ಇಟ್ಟು ನಿಮ್ಮ ಲಕ್ಷ್ಯದ ಕಡೆಗೆ ಮುಂದೆ ಸಾಗಿ. ಅಂದರೆ ಈಗೇನು ಆಯ್ತಲ್ಲ ಅದಾದದ್ದಾಗಿ ಹೋಗಲಿ. ಯಾವುದೋ ಒಂದು ಬೇರೆ ನಿರೀಕ್ಷೆನೇ ಇತ್ತು ನಿಮ್ಮ ಜೀವನದಲ್ಲಿ, ಆದರೆ ಆ ನಿರೀಕ್ಷೆ ಕೈ ತಪ್ಪಿ ಹೋಗಿದೆ. ಅದು ಕೆಟ್ಟದು ಅಂತಲೂ ಅರ್ಥ ಆಗ್ತಾ ಇಲ್ಲ, ಇಲ್ಲ ಒಳ್ಳೆಯದು ಅಂತಲೂ ಆಗ್ತಾ ಇಲ್ಲ, ಇಲ್ಲ ಪರಿವರ್ತನೆ ಸಿಗುತ್ತೆ ಅಂತಲೂ ನಿಮಗೆ ಗೊತ್ತಾಗ್ತಾ ಇಲ್ಲ. ಈ ಮೂರು ವಿಚಾರಗಳಲ್ಲಿ ಗೊಂದಲದಲ್ಲಿದ್ದೀರಾ. ಹಾಗಾಗಿ ಇಲ್ಲಿ ಸ್ವಲ್ಪ ತಾಳ್ಮೆಯನ್ನು ವಹಿಸಬೇಕು. ಸತ್ಯದ ಅರಿವಾಗತ್ತೆ ಮುಂದಿನ ದಿನಗಳಲ್ಲಿ. ನೀವು ಏನು ಅಂದ್ಕೊಂಡಿದ್ರಲ್ಲ ಅದರಲ್ಲಿ ನಿಮಗೆ ಒಂದು ನಿಜ ತಿಳಿಯುತ್ತೆ. ಆಗ ನೀವು ಅದರ ಮೇಲೆ ತೀರ್ಮಾನ ತಗೊಳಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಆ ವಿಚಾರವನ್ನು ಸ್ವಲ್ಪ ಬದಿಗಿಟ್ಟು ನೀವು ನಿಮ್ಮ ಲಕ್ಷ್ಯದ ಕಡೆಗೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಇದು ಅಂತ್ಯ ಅಲ್ಲ, ಇದು ನಿಮ್ಮ ಆರಂಭ, ಇದು ನಿಮ್ಮ ಕೊನೆಯಲ್ಲ, ಇದು ನಿಮ್ಮ ಪ್ರಾರಂಭ ಅಂತೇಳಿ ಅಂದ್ಕೊಂಡು ಮುಂದೆ ಸಾಗಿ. ನಿಮ್ಮ ಸಂಬಂಧಿಕರಿಗಾಗಿರ್ಬೋದು, ಇಲ್ಲ ಅಂದರೆ ನಿಮ್ಮ ಮಿತ್ರರಿಗಾಗಿರ್ಬೋದು, ನೀವು ಹೇಳ್ಕೊಂಡಿದ್ರಿ ನಾನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ನನ್ನ ಜೀವನದಲ್ಲಿ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಒಂದು ಪರಿವರ್ತನೆ ತಗೊಳ್ತೀನಿ ಅಂತ ಹೇಳಿದ್ರಿ. ಆದರೆ ಈ ಸಮಯದಲ್ಲಿ ಅದು ನಿಮ್ಮಿಂದ ಆಗಲಿಲ್ಲ. ಅಂದರೆ ನೀವು ಅಂದ್ಕೊಂಡಿದ್ದ ನಿರೀಕ್ಷೆಗಿಂತ ಭಿನ್ನವಾಗಿ ನಿಮ್ಮ ಜೀವನ ಒಂದು ಪರಿವರ್ತನೆ ತಗೊಂಡ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ನಿಮಗೆ ಒಂದು ಖಿನ್ನತೆ ಕಾಡ್ತಾ ಇದೆ, ಛೇ ಅವರೆಲ್ಲರಿದ್ರಿಗೂ ನನಗೆ ಅವಮಾನ ಆಯಿತು ಅಂತೇಳಿ. ಅವಮಾನ ಅಂದ್ಕೊಳ್ಬೇಡಿ, ಅವಮಾನ ಆಗದೆ ಸನ್ಮಾನ ಖಂಡಿತವಾಗಿಯೂ ಸಿಗೋದಿಲ್ಲ. ಪರಿವರ್ತನೆ ಜಗದ ನಿಯಮವಾಗಿದೆ. ಹಾಗಾಗಿ ಇಲ್ಲಿ ಕೆಲವೊಂದು ಸಾರಿ ಅವರ ಯೋಗ್ಯತೆ ಆಗಿರ್ಬೋದು, ಇಲ್ಲ ಈ ಸಮಯದಲ್ಲಿ ಯಾರು ನಿಮ್ಮ ಜೊತೆಗೆ ನಿಲ್ತಾರೆ, ಯಾರು ನಿಮ್ಮಿಂದ ಹಿಂದೆ ಸರಿತಾರೆ, ಯಾರು ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ, ಯಾರು ನಿಮಗೆ ಪ್ರೇರಣೆ ಕೊಡ್ತಾರೆ ಅನ್ನೋದು ಕೂಡ ಈ ಸಮಯದಲ್ಲಿ ನಿಮಗೆ ಬಹಳವಾಗಿ ನಿಮಗೆ ಮುಖ್ಯವಾಗಿರುತ್ತೆ. ಯಾಕಂದರೆ ಅದರ ಆಧಾರದ ಮೇಲೆ ನೀವು ಒಂದು ಬದುಕನ್ನು, ವಿಶೇಷವಾದ ಬದುಕನ್ನು, ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಮಯ ನಿಮ್ಮ ಪರೀಕ್ಷೆ ಸಮಯ, ಹೆದರೋದು ಬೇಡ. ಯಾರು ಏನು ಅನ್ಕೊಳ್ತಾರೆ ಅನ್ನೋದ್ರ ಮೇಲೆ ಜೀವನ ಮಾಡಬೇಡಿ. ನಿಮಗೆ ಯಾವುದು ಒಳ್ಳೆಯದೋ ಅದರ ಮೇಲೆ ನೀವು ಜೀವನ ಮಾಡಿ. ಯಾಕಂದರೆ ಜೀವನದಲ್ಲಿ ನೀವು ಬದುಕೋದು ಅಲ್ವಾ, ಅವರಲ್ಲ. ಹಾಗಾಗಿ ಯಾರು ಏನು ಅನ್ಕೊಳ್ತಾರೆ ಅಂತೇಳಿ ಈ ಸಮಯದಲ್ಲಿ ನೀವು ಒತ್ತಡಕ್ಕೆ ಜಾರಿದರೆ, ಖಿನ್ನತೆಗೆ ಜಾರಿದರೆ ಒಂದು ಬದುಕನ್ನು ಕಟ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಕೆಲವೊಂದು ಸಾರಿ ಎಡವಟ್ಟಾಗತ್ತೆ, ಇಲ್ಲ ಅಂತಲ್ಲ. ಹಾಗಾಗಿ ಒಂದು ಸಾರಿ ಉದ್ವೇಗದಲ್ಲಿ ಬಂದು ನಾವು ಹಾಗೆ ಮಾಡ್ಬಿಡ್ತೀವಿ, ಹೀಗೆ ಮಾಡ್ಬಿಡ್ತೀವಿ ಅಂತೇಳಿ ಹೇಳ್ಕೊಂಡಿರ್ತೀವಿ, ಇಲ್ಲ ಅಂತಲ್ಲ. ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿದ್ದೆ, ಹೀಗಾಯ್ತಲ್ಲ ನಿನ್ನ ಜೀವನ ಅಂತೇಳಿ ನಿಮ್ಗೆ ಅವಮಾನ ಮಾಡಿದ್ರು ಕೂಡ ನೀವು ಆ ಸಮಯದಲ್ಲಿ ಧೃತಿಗೆಡಬೇಡಿ, ತಾಳ್ಮೆ ಕೆಡಬೇಡಿ. ಅಂದರೆ ಅಧೈರ್ಯಕ್ಕೆ ಒಳಗಾಗಿ ಕುಗ್ಗಿ ಹೀಗೆಲ್ಲ ಅವಮಾನ ಆಗ್ಬಿಡ್ತಲ್ಲ ನನಗೆ ಅಂತೇಳಿ ನೀವು ಯಾವುದೇ ಕಾರಣಕ್ಕೂ ಕುಗ್ಗೋದು ಬೇಡ. ಧೈರ್ಯವಾಗಿ ತಾಳ್ಮೆಯಿಂದ ಶಾಂತವಾಗಿ ಯೋಚನೆ ಮಾಡಿ, ಎಲ್ಲಿ ತಪ್ಪಾಗಿದೆ, ಇದೆ ಯಾಕೆ ಈ ರೀತಿ ಆಯಿತು, ಎಲ್ಲದನ್ನು ಕೂಲಂಕುಷವಾಗಿ ಸಮಾಧಾನವಾಗಿ ಯೋಚನೆ ಮಾಡಬೇಕು, ಯೋಜನೆ ಮಾಡಬೇಕು. ಈಗ ನೀವು ಸ್ವಲ್ಪ ಕೋಪದ ಕೈಗೆ ಬುದ್ಧಿ ಕೊಟ್ಬಿಟ್ರಿ ಅಂದರೆ ಕೆಲವೊಂದ್ಸರಿ ಅನಾಹುತಗಳು ನಡೀತವೆ. ಹಾಗೆ ಇದು ಯಾಕಾಯಿತು, ಎಲ್ಲಿ ತಪ್ಪಾಯಿತು, ಎಲ್ಲಿ ಎಡವಟ್ಟಾಯಿತು ಏನೂ ಗೊತ್ತಾಗೋದಿಲ್ಲ. ಹಾಗೆ ಕೆಲವ್ರಿಗೆ ಯೋಗ್ಯತೆನೂ ಗೊತ್ತಾಗೋದಿಲ್ಲ ನಿಮಗೆ. ಹಾಗಾಗಿ ಈ ಸಮಯ ನಿಮ್ಮ ಒಳ್ಳೆಯ ಸಮಯವೇ. ಅಂದರೆ ಏನಾಗಿದೆಯೋ ಅದೆಲ್ಲದೂ ಒಳ್ಳೆಯದಕ್ಕೆ ಅಂದ್ಕೊಳ್ಳಿ. ಖಂಡಿತ ಒಂದು ಬದಲಾವಣೆ ಇರುತ್ತಲ್ಲ. ನೀವು ಗುರುವಿನಲ್ಲಿ ಶರಣಾಗಿ, ದೈವದಲ್ಲಿ ಶರಣಾಗಿ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಏನೋ ಮಾಡಬೇಕು ಅಂತೇಳಿ ಆ ವಿಚಾರದಲ್ಲಿ ಮುಂದುವರಿತಾ ಇದ್ದೀರಾ ಅಂದರೆ ಖಂಡಿತ ಅದರ ಹಿಂದೆ ಒಂದು ಪರೀಕ್ಷೆ ಅಂತೂ ಇದ್ದೇ ಇರುತ್ತೆ. ಆ ಪರೀಕ್ಷೆಯ ಸಮಯವೇ ಇದಾಗಿದೆ. ಹಾಗಾಗಿ ನಿರಾಸೆ ಆಗೋದು ಬೇಡ, ಆಗ್ತಾ ಇರೋದೆಲ್ಲ ಒಳ್ಳೆಯದಕ್ಕೆ. ವಿಶೇಷವಾದದ್ದನ್ನು ಪಡ್ಕೊಳ್ಳೋಕ್ಕೆ, ವಿಶೇಷವಾದ ವ್ಯಕ್ತಿತ್ವದೊಂದಿಗೆ, ಒಂದು ಗಾಂಭೀರ್ಯತೆಯೊಂದಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಲಿಕ್ಕೆ ನನ್ನನ್ನು ಆ ಗುರುವು ಸಕ್ಷಮರಾಗಿಸ್ತಾ ಇದ್ದಾರೆ. ಹಾಗೆ ಕೆಲವು ಪರೀಕ್ಷೆಗಳನ್ನು ಇಟ್ಟಿದ್ದಾರೆ, ಕೆಲವು ಜನರನ್ನು ದೂರ ಮಾಡ್ಕೊಳ್ಳೋಕ್ಕೆ ಹೇಳ್ತಾ ಇದ್ದಾರೆ, ಕೆಲವು ಪಾಠಗಳನ್ನು ಕಲೀಲಿಕ್ಕೆ ಹೇಳ್ತಾ ಇದ್ದಾರೆ ಅಂತೇಳಿ ಆ ರೀತಿ ನಿಮ್ಮ ಮನಸ್ಥಿತಿಯನ್ನು ಒಂದು ದೃಢವಾಗಿಸಿ ನೀವು ಆ ವಿಚಾರದಲ್ಲಿ ಸಮಾಧಾನವಾಗಿ ಪರಿಶೀಲನೆ ನಡೆಸಿ ಮುಂದುವರಿರಿ. ಖಂಡಿತವಾಗಿ ಆ ಗುರು ನಿಮಗೆ ದಾರಿ ತೋರಿಸ್ತಾರೆ. ನಿಮ್ಮ ಶಾಂತವಾದ ಮನಸ್ಸಾಗಿರ್ಬೋದು, ಹಾಗೆ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಆತ್ಮಸಾಕ್ಷಿ ಖಂಡಿತ ನಿಮಗೆ ಸಪೋರ್ಟ್ ಮಾಡುತ್ತೆ. ಅಂದರೆ ನೀವು ಶಾಂತವಾಗಿ ಯೋಚನೆ ಮಾಡಿದಾಗ ಸ್ವಲ್ಪ ಸಮಯ ಕೊಡಿ, ಒಂದೆರಡು ದಿನನೋ, ಒಂದು ವಾರನೋ, 15 ದಿನನೋ ಆದ ಎಡವಟ್ಟಿಗೆ ಸ್ವಲ್ಪ ಸಮಯ ಕೊಟ್ಟು ನೀವು ಮೌನವಾಗಿ ಯೋಚಿಸ್ತಾ ಹೋಗ್ರಿ. ಖಂಡಿತವಾಗಿಯೂ ನಿಮಗೆ ದಾರಿನೂ ಕಾಣುತ್ತೆ, ತಪ್ಪಿನ ಅರಿವು ಆಗುತ್ತೆ. ಅಷ್ಟೊತ್ತಿಗಾಗಲೇ ನೀವು ಕೆಲವು ಪಾಠಗಳನ್ನು ಕಲ್ತಿರ್ತೀರ. ಅದರ ಆಧಾರದ ಮೇಲೆ ನೀವೇನೊಂದು ಜೀವನವನ್ನು ಕಂಡುಕೊಳ್ತೀರಲ್ಲ, ಅದು ನಿಮಗೆ ಒಂದು ಒಳ್ಳೆಯ ಶಾಶ್ವತವಾದ ನೆಲೆಯನ್ನು ತಂದುಕೊಡುತ್ತೆ, ಸಮೃದ್ಧಿಯನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರೋ ನಿಮ್ಮನ್ನು ಹಂಗಿಸ್ತಾ ಇದ್ದಾರೆ, ರೇಗಿಸ್ತಾ ಇದ್ದಾರೆ ಅಂತ ಹೇಳಿ ನೀವು ಕೋಪಕ್ಕೆ ಗುರಿ ಆಗಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಸ್ವಲ್ಪ ಸಮಾಧಾನವಾಗಿ ನಿಮಗೆ ನಿಮ್ಮ ಸಮಯವನ್ನು ಕೊಡಿ. ಆಗ ಆ ಪರಿಸ್ಥಿತಿಗಳಿಗೆ, ಆ ಸಂದಿಗ್ಧತೆಗಳಿಗೆ ಒಂದು ಸೊಲ್ಯೂಷನ್ ಖಂಡಿತವಾಗಿಯೂ ನಿಮ್ಮಿಂದಲೇ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಕೆಲವು ಸೋಲ್ ಎನರ್ಜಿ ಕೂಡ ನಿಮ್ಮ ಸಹಾಯಕ್ಕೆ ಬರ್ತವೆ. ಅಂದರೆ ಎಲ್ಲರೂ ಕೂಡ ಕೆಟ್ಟವರಾಗಿರೋದಿಲ್ಲ, ಒಳ್ಳೆಯವರು ಕೂಡ ಈ ಸಮಯದಲ್ಲಿ ನಿಮಗೆ ಎದುರಾಗುವ ಸಾಧ್ಯತೆ ಹೆಚ್ಚೇ ಇರುತ್ತೆ. ಹಾಗಾಗಿ ಹಳೆಯದನ್ನು ಕಳ್ಕೊಳ್ಳೋದು, ಹೊಸದನ್ನು ಪಡ್ಕೊಳ್ಳೋದು ಜಗತ್ತಿನ ನಿಯಮವಾಗಿದೆ. ಹಾಗಾಗಿ ಕೆಲವರು ನಿಮ್ಮ ಜೊತೆನೇ ಇರ್ತಾರೆ, ಆದರೆ ನಿಮ್ಮ ಏಳಿಗೆಯನ್ನು ಬಯಸ್ತಾ ಇರೋದಿಲ್ಲ, ಸಹಿಸ್ತಾ ಇರೋದಿಲ್ಲ. ಅಂದರೆ ಮುಂದೆ ಚೆನ್ನಾಗಿ ಮಾತಾಡಿದ್ರು ಹಿಂದೆ ನಿಮಗೆ ಕೆಟ್ಟದಾಗಲಿ ಅಂತೇಳಿ ಸದಾ ಹೇಳ್ತಾ ಇರ್ತಾರೆ. ಹಾಗಾಗಿ ಅಂತಹವರ ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಒಂದು ನೆರಳಿನಂತೆ ಬೀಳ್ತಾ ಇರೋದ್ರಿಂದ ನಿಮಗೆ ಸರಿಯಾದ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಈ ಸಮಯದಲ್ಲಿ ಆಗ್ತಾ ಇಲ್ಲ. ಅಂದರೆ ಏನೋ ಒಂದು ರೀತಿಯಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ನಿಮ್ಮ ಮನಸ್ಸು ಮಾನಸಿಕವಾಗಿ ನರಳೋದ್ರ ಜೊತೆಗೆ ಆಲಸ್ಯವಾಗಿ ಬದಲಾಗ್ತಾ ಇದೆ. ಹಾಗಾಗಿ ನೀವು ಕೆಲವೊಂದು ವಿಚಾರದಲ್ಲಿ ಸರಿಯಾಗಿ ತೀರ್ಮಾನವನ್ನು ತಗೊಳಕ್ಕಾಗದೆ ಒದ್ದಾಡ್ತಾ ಇದ್ದೀರಾ ಅನ್ನೋ ರೀತಿಲಿ, ಅಂದರೆ ಕೆಲವು ವಿಚಾರಗಳಲ್ಲಿ ಮುಂದುವರಿಲಿಕ್ಕೂ ಆಗ್ತಾ ಇಲ್ಲ, ಏನೂ ಮಾಡೋಕ್ಕೂ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಮನಸ್ಥಿತಿ ಉಂಟಾಗಿದೆ. ಹಾಗಾಗಿ ಇಂಥ ಜನರು ನಿಮ್ಮಿಂದ ದೂರ ಆಗಬೇಕು ಅಂತಲೇ ಕೆಲವು ಪಾಠಗಳು ಎದುರಾಗಿದೆ. ಅಂದರೆ ಹಳೆಯ ಕೊಳಚೆ ನೀರನ್ನು ಹೊಸ ನೀರು ಬಂದು ಕೊಚ್ಕೊಂಡು ಹೋಗುತ್ತಲ್ಲ, ಅದೇ ರೀತಿ ನೀವೊಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಇದ್ದೀರಾ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ, ಗುರುವಿನಲ್ಲಿ ಶರಣಾಗಿದ್ದೀರಾ, ಭಗವಂತನ ಸೇವೆಯನ್ನು ಮಾಡಿದ್ದೀರಾ ಅಂದರೆ ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳ ಸೇವೆ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ನೀವು ಮಾಡಿದಿರ ಒಂದು ಶುದ್ಧವಾದ ಭಾವದೊಂದಿಗೆ ಅಂದರೆ ಇವರೆಲ್ಲರ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮ್ಮ ಜೀವನದಲ್ಲಿರುವ ಕೆಟ್ಟ ಕರ್ಮವನ್ನು, ನಿಮ್ಮ ಸುತ್ತಮುತ್ತ ಇರುವ ಒಂದು ಕೆಟ್ಟ ಜನರ ಸಂಪರ್ಕವನ್ನು, ಅಂಥ ದುಷ್ಟರ ಕಪ್ಪು ಛಾಯೆ ನೆರಳಿಂದ ನಿಮ್ಮನ್ನು ಸುರಕ್ಷಿತವಾಗಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯ ನಿಮ್ಮ ಒಳ್ಳೆಯ ಸಮಯವೇ ಆಗಿದೆ. ಆ ಸಮಯವನ್ನಾಗಲಿ ನಿಮ್ಮನ್ನಾಗಲಿ ಯಾವುದೇ ಕಾರಣಕ್ಕೂ ದೂಷಣೆ ಮಾಡ್ಕೊಳ್ಬೇಡಿ. ಕೆಲವು ಕೆಟ್ಟದನ್ನು ರಿಮೂವ್ ಮಾಡ್ತಾ ಇದ್ದಾರೆ, ಅಂದರೆ ದೂರ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪರಿವರ್ತನೆ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅದೇ ರೀತಿ ಕೆಲಸ ಆಗಿರ್ಬೋದು, ಯಾವುದೋ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ವಿಚಾರದಲ್ಲಿ ಮುಂದುವರಿತಾ ಇದ್ರಿ. ಆದರೆ ಇಂಥ ಕೆಟ್ಟದನ್ನು ಇಟ್ಕೊಂಡು ಅದನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಮುಂದೆ ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಆ ಕೆಟ್ಟದನ್ನು ದೂರ ಮಾಡಿ ನಿಮಗೆ ಆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತೀನಿ ಅಂತೇಳಿ ಇಲ್ಲಿ ಸ್ವಲ್ಪ ಅಡೆತಡೆ ಉಂಟು ಮಾಡಿ ನಿಮಗೆ ಕೆಲವು ಪಾಠಗಳನ್ನು ಕಲಿಸಿದ್ದಾರೆ. ಹಾಗಾಗಿ ನೀವಿಲ್ಲಿ ದೃಢವಾದ ವಿಶ್ವಾಸದೊಂದಿಗೆ, ಅಂದರೆ ನೀವು ದೇವರನ್ನು ನಂಬಿದ್ದೀರಾ, ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ ಅಂದರೆ ಯಾವುದಕ್ಕೂ ಹೆದರೋದು ಬೇಡ. ಅಂತ್ಯ ನಿಮ್ದಲ್ಲ, ಅಂತ್ಯ ನಿಮ್ಮ ಶತ್ರುಗಳದ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಕೆಲವೊಂದು ಸಾರಿ ಅಂದ್ಕೊಳ್ತೀರಲ್ಲ, ನಾನು ಪೂಜೆ ಮಾಡಿದೆ, ವ್ರತ ಮಾಡಿದೆ, ದೀಪಾರಾಧನೆ ಮಾಡಿದೆ, ಎಷ್ಟೊಂದು ಸೇವೆ ಮಾಡಿದೆ, ಎಷ್ಟೊಂದು ದೇವಸ್ಥಾನಗಳಿಗೆ ಸುತ್ತಿ ಬಂದೆ, ಪಾದಯಾತ್ರೆ ಮಾಡಿದೆ, ಆದರೂ ಕೂಡ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೀವು ಮಾಡಿದ್ದೀರಾ ಅಂದರೆ ಆ ಕರ್ಮ ಖಂಡಿತವಾಗಿ ಅದರ ಫಲವನ್ನು ಹೊತ್ತು ನಿಮ್ಮ ಹಿಂದೆಯೇ ಸಾಕ್ತಾ ಇರತ್ತೆ. ಅಂದರೆ ಅದನ್ನು ಯಾವ ಸಮಯಕ್ಕೆ ಸರಿಯಾಗಿ ನಿಮಗೆ ಕೊಡಬೇಕು, ಅದು ಯಾವ ಸಮಯಕ್ಕೆ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗ ಆಗಬೇಕು ಅನ್ನೋ ರೀತಿಲಿ ಆ ಗುರುವು ನಿರ್ಧಾರ ಮಾಡಿ ಅದನ್ನು ನಿಮಗೆ ತಲುಪಿಸುವ ಭಾರವನ್ನು ಹೊತ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸುತ್ತ ಇರುವ ಒಂದು ಕೆಟ್ಟ ಎನರ್ಜಿಯನ್ನು ದೂರ ಮಾಡ್ತಿದ್ದಾರೆ. ಅದು ಜನರಾಗಿರ್ಬೋದು, ಕೆಲವರ ಉದ್ದೇಶ ಆಗಿರ್ಬೋದು. ಈ ಸಮಯದಲ್ಲಿ ನೀವು ಮುಂದೆ ಹೋಗಿ ಒಳ್ಳೆಯದನ್ನು ಪಡ್ಕೊಂಡಾಗ ಅಲ್ಲಿ ಯಾವ್ದಾದ್ರು ರೀತಿಲಿ ಅವರ ಒಂದು ಕೆಟ್ಟ ಪ್ರಭಾವ ಬೀರೋದುಂಟು. ಹಾಗಾಗಿ ಈ ಸಮಯದಲ್ಲಿ ಅಂಥವ್ರನ್ನೆಲ್ಲ ದೂರ ಮಾಡಿ ಅದನ್ನು ನಿಮಗೆ ಕೊಡಲಿಕ್ಕೆ ಎಲ್ಲ ರೀತಿ ತಯಾರಿ ನಡೀತಾ ಇದೆ. ಹಾಗಾಗಿ ಹೆದರೋದು ಬೇಡ. ನಾನು ಎಲ್ಲ ರೀತಿಯಲ್ಲೂ ಪ್ರಾಮಾಣಿಕ ಪ್ರಯತ್ನ ಪಟ್ಟರು ಕೂಡ ಏನೂ ಆಗಿಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ನಿಮ್ಮ ಹಿಂದೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗ್ತಾ ಇದೆ, ಅದರ ಅರಿವು ನಿಮಗಿರೋದಿಲ್ಲ. ಅಂದರೆ ಮುಂದೆ ಏನಾಗ್ತಾ ಇದೆ ಅಂತ ನಿಮಗೆ ಕಾಣಿಸ್ತಾ ಇಲ್ಲ. ಆದರೆ ನೀವು ನಂಬಿದ ಗುರುವಿಗಾಗಿರ್ಬೋದು, ದೇವರಿಗಾಗಿರ್ಬೋದು, ಅದು ಕಾಣಿಸ್ತಾ ಇದೆ. ಹಾಗಾಗಿ ಅವರು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರ್ತಾ ಇದ್ದಾರೆ. ಹಾಗಾಗಿ ನೀವು ಮಾಡಿದ ಯಾವ ಒಳ್ಳೆಯ ಉದ್ದೇಶದ ಕರ್ಮದ ಸೇವೆಯು ಕೂಡ ವ್ಯರ್ಥವಾಗಿಲ್ಲ. ಮುಂದಿನ ದಿನಗಳಲ್ಲಿ ಅವು ಒಳ್ಳೆಯ ಕ್ಷಣಗಳಾಗಿ ನಿಮ್ಮ ಜೀವನದಲ್ಲಿ ತುಂಬುತ್ತವೆ. ಒಂದು ಸಾಧನೆ ಆಗಿರ್ಬೋದು, ಗೆಲುವು ಆಗಿರ್ಬೋದು, ಒಂದು ಸಂಬಂಧದಲ್ಲಿ ಬದಲಾವಣೆ ಆಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳ ಅಭಿವೃದ್ಧಿ ಆಗಿರ್ಬೋದು. ಒಟ್ಟಾರೆಯಾಗಿ ಅವರ ಜೀವನದಲ್ಲಿ ನೀವು ಯಾವ ರೀತಿ ಬದಲಾವಣೆ ಆಗಬೇಕು ಅಂತೇಳಿ ಒಂದು ಸೇವೆ ಮಾಡಿದರು, ಒಂದು ಸಚ್ಚರಿತ್ರೆ ಪಾರಾಯಣ ಮಾಡಿದರು, ದೀಪಾರಾಧನೆ ಮಾಡಿದರು, ಯಾವ ರೀತಿ ಸೇವೆ ಮಾಡಿದರು, ಅದೆಲ್ಲವೂ ಕೂಡ ಅವರ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತುಂಬಿಸುತ್ತೆ. ನಿಮ್ಮ ನಿಸ್ವಾರ್ಥ ಸೇವೆ ಅಂದರೆ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ ಅನ್ನೋದಾಗಿರ್ಬೋದು, ಇಲ್ಲ ತಂದೆ ತಾಯಿಗೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಬಯಸಿದ್ದಾಗಿರ್ಬೋದು, ಅಣ್ಣ ತಮ್ಮ ಇವರೆಲ್ಲರಿಗೂ ಒಳ್ಳೆಯದಾಗಲಿ, ನನ್ನ ತವ್ರ ಮನೆ ಚೆನ್ನಾಗಿರಲಿ, ಇಲ್ಲ ನನ್ನ ಗಂಡನ ಮನೆ ಚೆನ್ನಾಗಿರಲಿ, ಈ ರೀತಿಯಾಗಿ ನೀವು ಏನು ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದೀರಲ್ಲ ಪ್ರತಿನಿತ್ಯ ಪ್ರಾಮಾಣಿಕವಾಗಿ, ಅದು ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ನಿಮ್ಮ ಪ್ರಾರ್ಥನೆ ಎಷ್ಟು ಶುದ್ಧವಾಗಿದೆ ಅಂದರೆ ಅಲ್ಲಿ ಒಳ್ಳೆಯದನ್ನು ಕೊಡಲಿಕ್ಕೆ ಭಗವಂತ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದ್ದಾರೆ. ಆದರೆ ಅಲ್ಲಿ ಕೆಲವು ಕಲ್ಮಶಗಳಿವೆ, ಅಂದರೆ ಕೆಲವು ಜನರಾಗಿರ್ಬೋದು, ಇಲ್ಲ ನೆಗೆಟಿವ್ ವಿಚಾರಗಳಾಗಿರ್ಬೋದು, ಅಲ್ಲಿ ಕೆಲವೊಂದು ಸಾರಿ ಅಡೆತಡೆ ಉಂಟು ಮಾಡುತ್ತೆ. ಹಾಗಾಗಿ ಅಂಥ ಜನರನ್ನು ನಿಮ್ಮಿಂದ ದೂರ ಮಾಡಿ, ಅಂಥ ವಿಚಾರಗಳನ್ನು ನಿಮ್ಮಿಂದ ದೂರ ತಳ್ಳಿ ಭಗವಂತ ನೀವು ಯಾವ ರೀತಿ ಬ್ಲೆಸ್ಸಿಂಗ್ ಮಾಡಿದ್ರಲ್ಲ ಅದನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮಿಂದ ಕೆಲವು ಸೇವೆಗಳನ್ನು ಈ ಸಮಯದಲ್ಲಿ ಸ್ವೀಕರಿಸಿದ್ದಾರೆ.
ನಾನು ಇಷ್ಟು ಮಾಡಿದರೂ ಕೂಡ ಯಾವುದೇ ರೀತಿ ಪರಿವರ್ತನೆ ಆಗಿಲ್ಲ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ. ಯಾಕಂದರೆ ನೀವು ಮೇಲ್ಮುಖವಾಗಿ ನೋಡ್ತಾ ಇದ್ದೀರಾ. ಆದರೆ ಭಗವಂತ ಆಳವಾಗಿ ನಿಮ್ಮನ್ನು ಒಂದು ಒಳ್ಳೆಯ ರೀತಿಲಿ ಸಕ್ಷಮರಾಗಿಸ್ತಾ ಇದ್ದಾರೆ. ಅದನ್ನು ನೋಡಿ, ಅಂದರೆ ನಿಮ್ಮ ಅಂತರಂಗವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆಗ ನಾನು ಅದರಲ್ಲಿರುವುದು ನಿಮಗೆ ಕಾಣಿಸುತ್ತೆ. ಯಾವ ರೀತಿ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಾನು ನಿಮಗೆ ಪ್ರೇರಣೆ ನೀಡ್ತೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಕಣ್ಣಿಗೆ ಏನು ಕಾಣಿಸ್ತಾ ಇದೆಯಲ್ಲ ಈಗ, ಅದು ಸತ್ಯವಲ್ಲ. ಆದರೆ ಹಿಂದೆ ಕೂಡ ಒಂದು ಅಗಾಧವಾದ ಆಳವಾದ ಸತ್ಯ ಇದೆ. ಅದೇ ಆ ಭಗವಂತನ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ, ರಕ್ಷಣೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ಬಾಬಾ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಕೆಲವರಿಗೆ ತುಂಬ ಆಲಸ್ಯದ ಸ್ವಭಾವ ಉಂಟಾಗಿದೆ. ಅಂದರೆ ಎಷ್ಟು ಮಾಡಿದ್ರು ಇಷ್ಟೇ ಅನ್ನೋ ರೀತಿಲಿ ಕೆಲವೊಂದು ಸಾರಿ ಅಂದ್ಕೊಳ್ತಾ ಇದ್ದೀರಾ. ತುಂಬ ಮಾಡಿದ್ದೀರಾ ಹಿಂದೆ, ದೇವರನ್ನು ನಂಬಿದ್ದೀರಾ, ಗುರುವನ್ನು ನಂಬಿದ್ದೀರಾ, ಎಲ್ಲ ರೀತಿಯಲ್ಲೂ ಸೇವೆ ಮಾಡಿದ್ರು ಕೂಡ ಯಾವುದೇ ರೀತಿ ಪರಿವರ್ತನೆ ಆಗಲಿಲ್ಲ ಅಂತೇಳಿ ಈ ಸಮಯದಲ್ಲಿ ಆಲಸ್ಯ ಉಂಟಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಹಿಂದೆ ಮಾಡಿದ್ದು ಯಾವುದೂ ಕೂಡ ವ್ಯರ್ಥ ಆಗಿಲ್ಲ, ಅದು ನಿಮಗೆ ಮುಂದೆ ಫಲವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಸಿಗತ್ತೆ. ಆದರೆ ಈಗ ನೀವು ಆಲಸ್ಯಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿಲಿ, ಅಂದರೆ ಇದು ನಿಮ್ಮ ವ್ಯರ್ಥ ಆಲೋಚನೆ, ಯಾವುದೂ ಕೂಡ ಅರ್ಥ ಕೊಡೋ ಅಂಥ ಆಲೋಚನೆ ನೀವು ಮಾಡ್ತಾ ಇಲ್ಲ. ಅಂದರೆ ನಿಮ್ಮನ್ನು ನೀವು ಒಂದು ನಕಾರಾತ್ಮಕತೆಗೆ ತಳ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಆಲಸ್ಯ ಬಿಡಿ, ಸೋಮಾರಿತನ ಬಿಡಿ, ನಿಮ್ಮ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ. ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ದೇಹದ ಬಗ್ಗೆ ಆಗಿರ್ಬೋದು, ಇಲ್ಲ ಮಾನಸಿಕ ಸ್ಥಿತಿಗತಿಗಳ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಉತ್ಸಾಹದಿಂದ ಮುಂದುವರೆದಾಗ ಜೀವನ ಎಷ್ಟು ಸುಂದರವಾಗಿದೆ. ಇಲ್ಲಿ ಎಲ್ಲರೂ ಕೂಡ ಕೆಟ್ಟೋರಲ್ಲ, ಎಲ್ಲದೂ ಕೂಡ ಕೆಟ್ಟದಲ್ಲ. ನಾವು ಯಾವ ರೀತಿ ಆಲೋಚನೆ ಮಾಡ್ತೀವೋ ಅದಕ್ಕೆ ನಮಗೆ ಒಂದು ಪ್ರತಿಸ್ಪಂದನೆ ಸಿಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ನಾವು ಕೆಲವೊಂದನ್ನು ಹೊರಗೆ ಹಾಕಲೇಬೇಕು, ಎಲ್ಲವನ್ನ ಇಟ್ಕೊಂಡೇ ಜೀವನ ಮಾಡ್ತೀವಿ ಅಂದರೆ ಆಗೋದಿಲ್ಲ ಅನ್ನೋ ರೀತಿಲಿ ನಿಮಗೆ ಒಂದು ಸತ್ಯದ ಅರಿವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾಯಿದೆ. ಹಾಗೆ ಕೆಲವು ಬಂಧನದಲ್ಲಿ ನೀವು ಇರೋದು ಅವಶ್ಯಕತೆ ಇಲ್ಲ. ನನ್ನ ಜೀವನ ಇಷ್ಟೇ ಅಂದರೆ ಮುಗೀತು ಅಂದ್ಕೊಳ್ಳೋದು ಏನು ಬೇಡ. ಜೀವನ ಕೊನೆಯ ಹಂತದವರೆಗೂ ಒಂದು ಹೊಸದನ್ನು ಪಡ್ಕೊಳ್ಳೋಕೆ ಎಲ್ಲ ರೀತಿಯ ಅವಕಾಶ ಕೊಡುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಕೆಲವು ವಿಚಾರಗಳಲ್ಲಿ ಬಂದಿ ಆಗಿಸ್ಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಈ ಸಮಯದಲ್ಲಿ ಒಂದು ಸೋಲ್ ಎನರ್ಜಿ, ಒಂದು ಭಗವಂತನ ದಯೆಯಾಗಿರ್ಬೋದು, ನೀವು ಯಾವ ದೇವರನ್ನು ಪೂಜೆ ಮಾಡ್ತಿದ್ದೀರೋ ಆ ದೇವರುಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾವೆ, ಅಂದರೆ ಒಂದು ಮಾರ್ಗದರ್ಶನ ನೀಡ್ತಾ ಇದ್ದಾವೆ. ಹಾಗೆ ನಿಮ್ಮಲ್ಲಿ ನಿಮಗೆ ಒಂದು ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ನಿಮಗೆ ಗೈಡೆನ್ಸ್ ಕೂಡ ಈ ಸಮಯದಲ್ಲಿ ಮಾಡ್ತಾ ಇದ್ದಾವೆ. ಅಂದರೆ ನಿಮ್ಮನ್ನು ಪ್ರೊಟೆಕ್ಟ್ ಕೂಡ ಮಾಡ್ತಾ ಇದ್ದಾವೆ, ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅನ್ನೋ ರೀತಿಲಿ ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ. ಹಾಗೆ ನಿಮ್ಮ ಆಧ್ಯಾತ್ಮಿಕ ಗ್ರೋತ್ ಏನಿದೆಯಲ್ಲ ಅದು ತುಂಬಾ ಒಂದು ವಿಭಿನ್ನ ರೀತಿಯಲ್ಲಿ ಸಾಗ್ತಿದೆ. ಖಂಡಿತ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಮೂಲಕ ಮುಂದಿನ ದಿನಗಳಲ್ಲಿ ಸಿಗ್ತವೆ. ಹಾಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡು ಜೀವನದಲ್ಲಿ ಮುಂದೆ ಸಾಗಬೇಕು ಅಂತೇಳಿ ಖಂಡಿತ ಅದು ನಿಮ್ಮಿಂದ ಸಾಧ್ಯವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಯಾವುದೇ ರೀತಿ ಒಂದು ಕರ್ಮವನ್ನು ಮಾಡಿದರೂ ಆ ಕರ್ಮ ನಿಮ್ಮನ್ನು ಕೈ ಹಿಡಿಯುತ್ತೆ. ಅದೇ ಕರ್ಮ ಈ ಸಮಯದಲ್ಲಿ ನಿಮ್ಮ ಕೈ ಹಿಡಿದಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ಕೆಲವು ವಿಚಾರಗಳಲ್ಲಿ ನಿಮ್ಮನ್ನು ನೀವು ಕ್ಲೈನ್ಸ್ ಕೂಡ ಮಾಡ್ಕೊಂಡಿದ್ದೀರಾ. ಅಂದರೆ ನಿಮ್ಮಲ್ಲಿರುವ ಕೆಲವು ದುರ್ಗುಣಗಳನ್ನಾಗಿರ್ಬೋದು, ದುರಾಭ್ಯಾಸಗಳನ್ನಾಗಿರ್ಬೋದು ದೂರ ಇಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ಆ ವಿಚಾರಗಳಿಂದ ನನಗೆ ಆಗೋ ಅಂಥದ್ದು ಏನೂ ಇಲ್ಲ, ಅವುಗಳು ನನ್ನನ್ನು ಕೆಟ್ಟ ಕಡೆಗೆ ಕರ್ಕೊಂಡು ಹೋಗ್ತೇವೆ ಅಂತೇಳಿ ನೀವೊಂದು ದೃಢ ನಿರ್ಧಾರದೊಂದಿಗೆ ಅವುಗಳನ್ನು ದೂರ ತಳ್ಳಿ ಒಂದು ಹೊಸ ವಿಚಾರ, ಹೊಸ ತಿರುವಿನೊಂದಿಗೆ ನೀವು ಮುಂದುವರಿತಾ ಇದ್ದೀರಾ. ಖಂಡಿತ ಈ ಸಮಯದಲ್ಲಿ ನಿಮ್ಗೆ ಎದುರಾಗುವ ಒಂದು ಸೋಲ್ ಎನರ್ಜಿ ಆಗಿರ್ಬೋದು, ಅಂಥ ವಿಚಾರಗಳಾಗಿರ್ಬೋದು, ಅಂಥ ಜನರಾಗಿರ್ಬೋದು, ನಿಮ್ಮಲ್ಲಿ ಒಂದು ಪರಿವರ್ತನೆನ ತರ್ತಾರೆ. ಹಾಗೆ ನಿಮ್ಮ ಬಾಳಿಗೆ ಬೆಳಕಾಗಿ ಬರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನೀವು ಮಾಡಿದ ಯಾವುದೇ ರೀತಿ ಸೇವೆ ಕೂಡ ವ್ಯರ್ಥ ಆಗಿಲ್ಲ, ಅದ್ರ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ, ಭಗವಂತನ ಚಿಂತನೆ ಮಾಡಿ. ಈ ಸಮಯದಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮಗೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವರಿಗೆ ಕರ್ಮ ಅಂದರೆ ಇಲ್ಲ ಆಧ್ಯಾತ್ಮಿಕ ಪಯಣ ಆಗಿರ್ಬೋದು, ದೇವರಾಗಿರ್ಬೋದು, ಗುರುವಾಗಿರ್ಬೋದು, ಇವು ಯಾವುದರಲ್ಲೂ ನಂಬಿಕೆ ಇರಲಿಲ್ಲ. ನಾವು ದುಡಿದ್ರಷ್ಟೇ ಜೀವನ ಅನ್ನೋ ರೀತಿಲಿ ನೀವು ಸಮರ್ಪಣೆ ಅಂದ್ಕೊಂಡಿದ್ರಿ. ಆದರೆ ಈ ಸಮಯದಲ್ಲಿ ನಿಮಗೆ ಅರ್ಥ ಆಗಿದೆ, ಅವೆಲ್ಲದಕ್ಕೂ ಕೂಡ ನಾವು ಏನು ಮಾಡಬೇಕು, ಅದು ನಾವು ಏನು ಮಾಡ್ತಾ ಇದ್ದೀವಿ, ಏನು ಬಯಸ್ತಾ ಇದ್ದೀವಿ, ಏನು ಕೊಡ್ತಾ ಇದ್ದೀವಿ, ಅದೆಲ್ಲದರ ಹಿಂದೆ ಒಂದು ವಿಭಿನ್ನವಾದ ಶಕ್ತಿ, ರಹಸ್ಯಮಯವಾದ ಶಕ್ತಿ ನಮ್ಮನ್ನು ಸಚೇತಗೊಳಿಸ್ತಾ ಇದೆ. ಖಂಡಿತ ಇಲ್ಲಿ ಒಂದು ಏನೋ ಒಂದು ವಿಶೇಷ ಇದೆ ಅನ್ನೋ ರೀತಿಯಲ್ಲಿ ನೀವೀಗ ಒಂದು ಪರಿವರ್ತನೆಗೊಂಡಿದ್ದೀರಾ. ಅಂದರೆ ಒಂದು ಅನುಭವ ನಿಮ್ಮ ಜೀವನ ನಿಮಗೆ ಮೂಡಿಸಿದೆ ಅನ್ನೋ ರೀತಿಲಿ ಕೆಲವರು ವಿಚಾರದಲ್ಲಿ ಪರಿವರ್ತನೆ ಆಗಿರೋದನ್ನು ಕಂಡಾಗಿರ್ಬೋದು, ಇಲ್ಲ ನಿಮ್ಮ ವಿಚಾರದಲ್ಲಿ ಕೆಲವು ಗೊಂದಲಗಳು ಉಂಟು ಮಾಡಿ ನಿಮ್ಮನ್ನು ಪರಿವರ್ತನೆಗೊಳಿಸಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಎಲ್ಲ ಸರಿ ಇತ್ತು ಇಷ್ಟು ದಿನ, ಈಗ ಒಂದು ರೀತಿಯ ಆತಂಕ, ಭಯ, ಒಂದು ಗಲಿಬಿಲಿ ನಿಮ್ಮನ್ನು ಕಾಡ್ತಾ ಇದೆ ಅಂದರೆ ಖಂಡಿತ ಇಲ್ಲಿ ನಮ್ಮನ್ನು ಸಂಚಾಲಿಸುವ ಶಕ್ತಿ ಬೇರೆಯದೇ ಇದೆ ಅನ್ನೋ ರೀತಿಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಆ ಶಕ್ತಿ ತನ್ನ ಪರಿಚಯವನ್ನು ನಿಮಗೆ ಈ ಸಮಯದಲ್ಲಿ ಮಾಡಿಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೆಲವೊಂದು ವಿಚಾರಗಳಲ್ಲಿ ಆ ವಿಚಾರ ಕೈ ಬಿಟ್ಟು ಹೋಯಿತು, ಇನ್ನೇನು ನನಗೆ ಸಿಗೋದೇ ಇಲ್ಲ, ಮುಗೀತು, ನನ್ನ ಜೀವನನೇ ಮುಗೀತು ಅಂತೇಳಿ ನೀವು ಅಂದ್ಕೊಂಡಿದ್ರಿ. ಆದರೆ ಇಲ್ಲಿ ಒಂದು ಹೊಸ ಬದಲಾವಣೆಯೊಂದಿಗೆ ನಿಮ್ಮಲ್ಲಿ ಒಂದು ಭರವಸೆ ಮೂಡಿದೆ. ಅಂದರೆ ಏನೋ ಕಳ್ಕೊಂಡಿರ್ಬೋದು, ಇಲ್ಲ ಕಳ್ಕೊಳ್ತಾ ಇರ್ಬೋದು, ಆದರೂ ಕೂಡ ಕೆಲವೊಂದು ಸಾರಿ ಆ ನೋವು ನಿಮ್ಮನ್ನು ಕಾಡಿದ್ರೂ ಕೂಡ ಒಂದು ಭರವಸೆ, ಆತ್ಮವಿಶ್ವಾಸ ಇದೆ ನಿಮ್ಮಲ್ಲಿ. ಏನಾದರೂ ಒಂದು ಪರಿವರ್ತನೆ ಆಗತ್ತೆ, ಏನಾದರೂ ಒಂದು ಬದಲಾವಣೆ ಸಿಗತ್ತೆ, ಖಂಡಿತ ಏನೋ ಒಂದು ಒಳ್ಳೇದಿದೆ ಇಲ್ಲಿ ನನ್ನ ಎದುರಿಗೆ ಅನ್ನೋ ರೀತಿಲಿ ನೀವು ಮುಂದೆ ಸಾಗ್ತಾ ಇದ್ದೀರಾ. ನೀವು ಏನು ಅಂದ್ಕೊಂಡಿದ್ದೀರಲ್ಲ ಆ ಕರ್ಮ ನಿಮ್ಮನ್ನು ಒಂದು ಒಳ್ಳೆಯ ರೀತಿಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದೆ ಈ ಸಮಯದಲ್ಲಿ. ಅಂದರೆ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮ ವ್ಯಕ್ತಿತ್ವವನ್ನಾಗಿರ್ಬೋದು, ನಿಮ್ಮ ಆತ್ಮವನ್ನಾಗಿರ್ಬೋದು, ನಿಮ್ಮ ಮನಸ್ಥಿತಿಯನ್ನಾಗಿರ್ಬೋದು, ಮುಂದಿರುವ ಸ್ಥಿತಿಗತಿಗಳನ್ನಾಗಿರ್ಬೋದು, ಎಲ್ಲವನ್ನ ಹೀಲ್ ಮಾಡ್ಕೊಳ್ಳುವಂಥ ಶಕ್ತಿ ನಿಮಗಿದೆ. ಅಂದರೆ ನಿಮ್ಮ ಔರ ಬಹಳವಾಗಿ ಶುದ್ಧವಾಗಿದೆ. ಅಂದರೆ ನಿಮ್ಮ ಆಲೋಚನೆಗಳು ಎಷ್ಟು ಉತ್ತಮ ಮಟ್ಟಕ್ಕೆ ಸಾಗ್ತವೋ, ಉತ್ತಮವಾದದನ್ನು ಹೊಂದಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರೋ ಅಷ್ಟೇ ನಿಮ್ಮ ಸುತ್ತ ಒಂದು ಪ್ರಭೆ, ಶೋಭೆ, ಒಂದು ದಿವ್ಯ ಶಕ್ತಿ ಜ್ವಲಿಸ್ತಾ ಇದೆ. ಆ ಶಕ್ತಿ ನಿಮ್ಮನ್ನು ಒಂದು ಒಳ್ಳೆಯ ಹಂತದಲ್ಲಿ ತಂದು ನಿಲ್ಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮನ್ನು ನೀವು ಇದೇ ರೀತಿ ಹೀಲ್ ಮಾಡ್ಕೊಳ್ತಾ ಹೋಗೋದ್ರಿಂದ ನಿಮ್ಮ ಓರ ಪರಿಶುದ್ಧವಾಗುತ್ತೆ. ಇನ್ನೂ ಹೆಚ್ಚಿನ ಉನ್ನತವಾದದನ್ನು ನಿಮಗೆ ಕೊಡಿಸ್ಲಿಕ್ಕೆ ಅದು ಸಕ್ಷಮತೆಯನ್ನು ನಿಮಗೆ ಕೊಡ್ತಾ ಹೋಗುತ್ತೆ. ಹಾಗೆ ನಿಮ್ಮ ಎದುರಿಗೆ ಎಂಥ ಕಠಿಣತೆಗಳೇ ಬರಲಿ, ಎಂಥ ಕೆಟ್ಟ ಜನರೇ ಎದುರಿಗೆ ನಿಲ್ಲಿ, ಅವರ ಯಾವುದೇ ರೀತಿ ಪ್ರಭಾವ ನಿಮ್ಮ ಮೇಲೆ ಬೀರೋದಿಲ್ಲ. ಯಾಕಂದರೆ ನಿಮ್ಮ ಓರ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ ಆ ದಿವ್ಯ ಪ್ರಭೆ, ನಿಮ್ಮ ಸುತ್ತ ಇರುವ ಒಂದು ಶೋಭೆ ಇದೆಯಲ್ಲ, ಅದೇ ಅವರನ್ನು ದೂರ ತಳ್ತಾ ಹೋಗುತ್ತೆ. ನಿಮ್ಮ ಮೇಲೆ ಅವರ ಯಾವುದೇ ರೀತಿ ಕೆಟ್ಟ ಪರಿಣಾಮ ಆಗಿರ್ಬೋದು, ಇಲ್ಲ ಪ್ರಭಾವ ಆಗಿರ್ಬೋದು, ಬೀಳದಂತೆ ರಕ್ಷಣೆ ಮಾಡ್ತಾ ದೈವಿಕ ಎನರ್ಜಿನ ಬಿಡುಗಡೆ ಮಾಡಿಕೊಡುತ್ತೆ. ಹಾಗಾಗಿ ನಿಮ್ಮಲ್ಲಿ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆಗಳಿರಬೇಕು, ಯೋಜನೆಗಳಿರಬೇಕು. ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು. ಒಳ್ಳೆಯದನ್ನು ಪಡ್ಕೊಳ್ಳೋ ಹಂಬಲ ಹೆಚ್ಚಾಗ್ತಾ ಹೋದಷ್ಟು ನಿಮ್ಮ ಸುತ್ತ ಒಂದು ದಿವ್ಯ ಪ್ರಭೆ ಪ್ರಜ್ವಲಿಸ್ತಾ ಹೋಗುತ್ತೆ. ಆ ಪ್ರಭೆ ನಿಮ್ಮ ಓರವೇ ಆಗಿರುತ್ತೆ. ಅಂದರೆ ನಿಮ್ಮಲ್ಲೇ, ನಿಮ್ಮಿಂದನೇ ನೀವು ನಿಮ್ಮನ್ನು ಹೀಲ್ ಮಾಡ್ಕೊಳ್ಳೋ ಸಮರ್ಥತೆಯನ್ನು ಹೊಂದಿದ್ದೀರಾ. ಅಂದರೆ ಆ ಭಗವಂತನ ಅಂಶ ನಾವಾಗಿದ್ದೀವಿ ಅಂದಮೇಲೆ ಅವನ ದೈವಿಕ ಗುಣಗಳು ಕೂಡ ನಮ್ಮಲ್ಲಿರ್ತವೆ. ಹಾಗಾಗಿ ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ತಾ ನಮ್ಮ ಸುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿನ, ಅದು ಶತ್ರುಗಳೇ ಆಗಿರ್ಬೋದು, ಅವರ ವಿಚಾರಗಳೇ ಆಗಿರ್ಬೋದು, ಅವರ ಕೆಟ್ಟ ಪ್ರಭಾವ ಆಗಿರ್ಬೋದು, ನಕಾರಾತ್ಮಕ ವಿಚಾರಗಳಾಗಿರ್ಬೋದು, ಅವೆಲ್ಲವನ್ನ ನಾವು ದೂರ ತಳ್ತಾ ಹೋದಷ್ಟು ನಮ್ಮ ಸುತ್ತ ಒಂದು ದಿವ್ಯ ಪ್ರಭೆ ಪ್ರಜ್ವಲಿಸ್ತಾ ಹೋಗುತ್ತೆ. ಅದು ಅವರನ್ನು ತಡೆಯುತ್ತೆ, ಅವರ ವಿಚಾರಗಳನ್ನು ನಮ್ಮ ಮೇಲೆ ಪ್ರಭಾವ ಬೀರದಂತೆ ತಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ಕೆಲವು ಶತ್ರುಗಳ ಪ್ರಭಾವ ನಿಮ್ಮ ಮೇಲಿದೆ ಅಂದರೆ ಅವರ ವಕ್ರದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇದೆ, ಆದರೆ ನೀವು ಅವಕ್ಕೆ ಸೊಪ್ಪು ಹಾಕಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಅವುಗಳ ಬಗ್ಗೆ ಚಿಂತಿಸಿದಾಗ ಅವುಗಳು ನೇರವಾಗಿ ನಿಮ್ಮನ್ನು ಸಂಪರ್ಕ ಮಾಡಿಬಿಡ್ತವೆ. ಹಾಗಾಗಿ ಅವ್ರು ಏನೋ ಮಾಡ್ತಾ ಇದ್ದಾರ, ಅವರ ವಿಚಾರಗಳನ್ನು ನೆಗ್ಲೆಕ್ಟ್ ಮಾಡಿದಷ್ಟು ಅವು ಅವರ ಹತ್ರನೇ ಉಳಿತವೆ, ತಿರುಗುಬಾಣವಾಗಿ ಅವರ ಜೀವನವನ್ನು ಅಸ್ತವ್ಯಸ್ತಗೊಳಿಸ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಯಾವುದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಬೇಕು, ಹಾಗೆ ಯಾವುದನ್ನು ನಿಮ್ಮಿಂದ ದೂರ ಇಡಬೇಕು ಅನ್ನೋ ವಿವೇಕ, ಜ್ಞಾನ, ಬುದ್ಧಿವಂತಿಕೆ ನಿಮ್ಮ ಹತ್ರ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ ಈ ಸಮಯದಲ್ಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಕೆಟ್ಟದನ್ನು ಯೋಚನೆ ಮಾಡಿಬಿಡ್ರಿ, ಕೆಟ್ಟ ಜನರ ಬಗ್ಗೆ ಚಿಂತನೆ ಮಾಡಿಬಿಡ್ರಿ, ಯಾಕಂದರೆ ಅವುಗಳೇ ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ. ಹಾಗಾಗಿ ಒಳ್ಳೆಯದನ್ನು ಯೋಚನೆ ಮಾಡಿ, ಯೋಜನೆ ಮಾಡಿ, ನಿಮ್ಮ ಲಕ್ಷ್ಯದ ಕಡೆ ಗಮನ ಕೊಡಿ. ನೀವೇನು ಅಂದ್ಕೊಂಡಿದ್ರೋ ಅದು ಆಗತ್ತೆ. ಹಾಗೆ ಯಾರೆಲ್ಲ ತಂದೆ ತಾಯಿ ಆಗಿರ್ಬೋದು, ಮಕ್ಕಳ ಜೀವನ ಚೆನ್ನಾಗಿರಬೇಕು, ನನ್ನ ಮಕ್ಕಳಿಗೆ ಒಂದು ಮದುವೆ ಆಗಬೇಕು, ಅವರು ತಾಯಿ ಆಗಬೇಕು ಅಂತೇಳಿ ಕನಸು ಕಾಣ್ತಾ ಅವ್ರ ಬಗ್ಗೆ ಒಂದು ಪ್ರಾರ್ಥನೆ ಮಾಡ್ತಾಯಿದ್ರು, ಅವರಿಗೋಸ್ಕರ ಒಂದು ಸೇವೆ ಮಾಡ್ತಾಯಿದ್ರಲ್ಲ, ಖಂಡಿತ ನಿಮ್ಮ ಇಚ್ಛೆ ಈಡೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ನೇರವಾದ ಬ್ಲೆಸ್ಸಿಂಗ್ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ. ಇಲ್ಲಿ ನೋಡಿ, ನನ್ನ ಕೈಗಳನ್ನು ನೋಡಿ, ಅಂದರೆ ಒಂದು ಸ್ವಲ್ಪ ಕೈಗೆ ಕಾಫಿ ಪುಡಿ, ಹಾಗೆ ಒಂದು ಚಿಟಿಕೆ ಉಪ್ಪು, ಹಾಗೆ ಸ್ವಲ್ಪ ಲಿಂಬೆ ರಸವನ್ನು ಹಾಕ್ಕೊಳ್ಬೇಕು. ಈ ರೀತಿ ನಾನು ಮಾಡ್ತಾ ಇದ್ದೀನಲ್ಲ ಅದೇ ರೀತಿ ಮಾಡಬೇಕು. ಮಾಡ್ತಾ ಮಾಡ್ತಾ ಹೇಳ್ಕೊಳ್ಬೇಕು. ಯಾವುದೇ ರೀತಿ ಶತ್ರುಗಳ ಪ್ರಭಾವ ಆಗಿರ್ಬೋದು, ನೆಗೆಟಿವ್ ಎನರ್ಜಿ ಆಗಿರ್ಬೋದು, ನೆಗೆಟಿವ್ ವಿಚಾರಗಳಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದು ಮಾಟ ಮಂತ್ರ ಪ್ರಯೋಗ ಆಗಿರ್ಬೋದು, ಯಾವುದೇ ರೀತಿ ದುಷ್ಟಶಕ್ತಿಗಳ ಪ್ರಯೋಗ ಆಗಿರ್ಬೋದು, ಯಾವುದು ಕೂಡ ನಮ್ಮನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದು ಕೂಡ ನನ್ನನ್ನು ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನನ್ನ ಔರ ತುಂಬ ಪರಿಶುದ್ಧವಾಗಿದೆ, ಅದು ನನ್ನನ್ನು ಸಚೇತಗೊಳಿಸ್ತಾ ಇದೆ, ಅದು ನನ್ನನ್ನು ರಕ್ಷಣೆ ಮಾಡ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಯಾರ ಕೆಟ್ಟ ದೃಷ್ಟಿಗೂ ಕೂಡ ನಾನು ಬಲಿಯಾಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆ ಭಗವಂತನ ನೇರ ದೃಷ್ಟಿ, ನೇರ ಸಂಪರ್ಕ ನನ್ನ ಜೊತೆಗಿದೆ ಅಂತೇಳಿ ಈ ರೀತಿ ನೀವು ಈ ರೀತಿ ಕೈಯಲ್ಲಿ ಉಜ್ಜುತ್ತಾ ಉಜ್ಜುತ್ತಾ ಹೇಳ್ಕೊಳ್ಬೇಕು. ನಂತರ ಚೆನ್ನಾಗಿ ಕೈಯನ್ನು ತೊಳೆದು ಆರಾಮಾಗಿ ನಿದ್ದೆ ಮಾಡಿಬಿಡಿ. ಈ ರೀತಿ ಗುರುವಾರ ಭಾನುವಾರ ಮಾಡ್ಕೊಳ್ತಾ ಬನ್ನಿ, ನಿಮ್ಮ ಔರ ತುಂಬ ಶುದ್ಧವಾಗ್ತಾ ಹೋಗುತ್ತೆ. ನಿಮ್ಮ ಸುತ್ತ ಇರುವ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಶತ್ರುಗಳ ಕಾಟ ಆಗಿರ್ಬೋದು, ಪ್ರಭಾವ ಆಗಿರ್ಬೋದು, ಎಲ್ಲವೂ ದೂರವಾಗ್ತಾ ಆಗ್ತಾ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರಲ್ಲ ಆ ಗುರಿಯನ್ನು ನೀವು ತಲುಪ್ತೀರಾ. ಎಂತಹ ವಿಚಾರದಲ್ಲೇ ಆಗಿರ್ಬೋದು ಅಡ್ಡಿ ಆತಂಕಗಳು ಆಗ್ತಾ ಇದ್ದಾವೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿ. ಇದು ಅತ್ಯುತ್ತಮವಾದ ಪರಿಹಾರವಾಗಿದೆ. ನೀವು ಮಾಡ್ಕೊಳ್ತಾ ಬಂದರೆ ನಂಬಿಕೆ ಇಟ್ಟು ಖಂಡಿತವಾಗಿಯೂ ಉತ್ತಮವಾದ ಫಲಿತಾಂಶ ನಿಮಗೆ ಸಿಗತ್ತೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನಲ್ಲಿ ನಿಮಗೆ ಬಾಬಾರವರ ಬ್ಲೆಸ್ಸಿಂಗ್ ಬಹಳ ಹತ್ತಿರವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಒಂದು 3 ತಿಂಗಳ ಕಾಲ ನೀವು ಖರ್ಚಿನ ಮೇಲೆ ಹಿಡಿತವನ್ನು ಇಡಲೇಬೇಕು, ಇಲ್ಲ ಅಂದರೆ ಸ್ವಲ್ಪ ಆರ್ಥಿಕ ಸಮಸ್ಯೆ ಉಂಟಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ವಸ್ತುಗಳನ್ನು ಕೊಂಡ್ಕೊಳ್ಳಿ, ದುಂದು ವೆಚ್ಚವನ್ನು ಮಾಡಬೇಡಿ. ಹಾಗೆ ಇಲ್ಲಿ ಬಾಬಾ ನಿಮಗೆ ಒಂದು ಅದ್ಭುತವಾದ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ನಿಮ್ಮನ್ನು ಹುಡುಕಿ ಬರ್ತಾ ಇದ್ದಾವೆ, ಅರಸಿ ಬರ್ತಾ ಇದ್ದಾವೆ. ಅದು ನಿಮ್ಮ ಪೂಜೆಯ ಫಲವಾಗಿರ್ಬೋದು, ಇಲ್ಲ ನಿಮ್ಮ ಒಂದು ಒಳ್ಳೆಯ ಸೇವೆಯ ಫಲವಾಗಿರ್ಬೋದು. ಹಾಗೆ ಯಾರದ್ದೋ ಒಂದು ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮ್ಮ ಪರವಾಗಿ ಬಹಳ ಹೆಚ್ಚಿನ ಮಟ್ಟದ ಉತ್ತಮವಾದ ಒಂದು ಆಕರ್ಷಣೆಯ ತಂದುಕೊಡ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. 3 ತಿಂಗಳ ಕಾಲ ನಿರಂತರವಾಗಿ ನೀವು ಪ್ರಯತ್ನ ಪಟ್ಟರೆ, ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ನೀವು ಅಂದ್ಕೊಂಡಿದ್ದನ್ನು ನೀವು ರೀಚ್ ಮಾಡ್ತೀರಾ, ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ತೀರಾ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ನಂಬಿಕೆ ದೃಢವಾಗಿರಲಿ. ಅದರ ಪ್ರಕಾರ ನಿಮ್ಮ ಸುತ್ತ ಇರುವ ಎಲ್ಲ ರೀತಿಯ ಕೆಟ್ಟದನ್ನು ಹೀಲ್ ಮಾಡುವ ಈ ಮಂತ್ರವನ್ನು ಜಪಿಸ್ತಾ ಬನ್ನಿ. ಓಂ ಸಾಯಿ ಜ್ಞಾನ ವೈರಾಗ್ಯದಾಯ ನಮಃ ಅಂತೇಳಿ ಈ ಮಂತ್ರವನ್ನು ಆಗಾಗ ಜಪಿಸ್ತಾ ಇರಿ. ಇದರಿಂದ ನಿಮ್ಮ ಸುತ್ತ ಇರುವ ನೆಗೆಟಿವಿಟಿ ರಿಮೂವ್ ಆಗ್ತಾ ಹೋಗುತ್ತೆ, ಶತ್ರುಗಳ ಕಾಟ ಕೂಡ ದೂರವಾಗ್ತಾ ಹೋಗುತ್ತೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನಲ್ಲಿ ಬಂದಿರುವ ವಿಚಾರಗಳು ನಿಮಗೆ ರೆಸೊನೇಟ್ ಆದರೆ ಕೃತಜ್ಞತಾ ಭಾವದಿಂದ ಓಂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.